ಮನುಷ್ಯ ಶಿಕ್ಷಕನಾದರೆ ಉತ್ತಮ ಸಮಾಜ ಸಾಧ್ಯ, ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ. ಶಿಡ್ಲಘಟ್ಟ. ಮನುಷ್ಯ ಶಿಕ್ಷಿತನಾದರೆ ಸಮಾಜವನ್ನು ಕಟ್ಟಲು ಉತ್ತಮ ಬುನಾದಿಯಾಗ್ತದೆ, ಸಮಾಜವನ್ನು ಕಟ್ಟಲು ದಾರಿಯಾಗ್ತದೆ. ನಮ್ಮ ಇಂದಿನ ಪೀಳಿಗೆ ಇವರು ಸರಿಯಾದ ದಾರಿಯಲ್ಲಿ ಹೋಗ್ತಿದ್ದಾರೆ, ನಾವು ಅವರ ದಾರಿಯಲ್ಲಿ ಹೋಗಬೇಕು ಎಂಬ ಭಾವನೆ ಮಕ್ಕಳಲ್ಲಿ ಉಂಟಾಗ್ತದೆ ಅಂತ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಅಭಿಪ್ರಾಯಪಟ್ಟರು. ತಾಲೂಕಿನ ಗಡಿಭಾಗದ ಸಾದಳ್ಳಿ ಹೋಬಳಿಯ ಎಸ್ ದೇವಗಾನಹಳ್ಳಿ ಗ್ರಾಮದಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ದೇವಗಾನಹಳ್ಳಿ ಪಂಚಾಯಿತಿಯ ಶಾಲೆಗಳಿಗೆ ಲೇಖನ ಸಾಮಗ್ರಿ ಮತ್ತು ಬ್ಯಾಗ್ಗಳನ್ನು ವಿತರಣೆ ಮಾಡಲಾಯಿತು. ಇಂದಿನ ವಿದ್ಯಾರ್ಥಿಗಳು ಓದಿನ ಕಡೆ ಆಸಕ್ತಿ ವಹಿಸದೆ ಮೊಬೈಲ್ ದಾಸರಾಗ್ತಿದ್ದು, ಅವರಲ್ಲಿ ನೈತಿಕ ಮೌಲ್ಯಗಳು ಕಡಿಮೆಯಾಗ್ತಿರೋದು ಬೇಸರದ ಸಂಗತಿಯಾಗಿದೆ. ಇದನ್ನು ತಡೆಗಟ್ಟುವಲ್ಲಿ ಪಾಲಕರು ಹಾಗೂ ಶಿಕ್ಷಕರ ಪಾತ್ರ ಬಹುಮುಖ್ಯ. ಬಡ ಮಕ್ಕಳ ವಿದ್ಯಾಭ್ಯಾಸದ ಅನುಕೂಲಕ್ಕಾಗಿ ಇಂದು ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಿದ್ದೇವೆ. ದಾನ ಮಾಡುವ ಗುಣ ಎಲ್ಲರಲ್ಲೂ ಇರೋದಿಲ್ಲ, ಅದು ಯಾರೋ ಒಬ್ಬರಲ್ಲಿ ಮಾತ್ರ ಇರ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ವಿದ್ಯೆ ಬಹಳ ಮುಖ್ಯ. ನಾವು ಮುಂದಿನ ದಿನಗಳಲ್ಲಿ ಅಥವಾ ಸಮಾಜದಲ್ಲಿ ಅತ್ಯುತ್ತಮ ಸ್ಥಾನಕ್ಕೆ ಬೆಳಿಬೇಕಾದ್ರೆ ವಿದ್ಯೆ ಬಹಳ ಪ್ರ- ನಾವು ಮುಂದಿನ ದಿನಗಳಲ್ಲಿ ಅಥವಾ ಸಮಾಜದಲ್ಲಿ ಅತ್ಯುತ್ತಮ ಸ್ಥಾನಕ್ಕೆ ಬೆಳಿಬೇಕಾದ್ರೆ ವಿದ್ಯೆ ಬಹಳ ಪ್ರಾಮುಖ್ಯವಾಗಿರ್ತದೆ ಎಂದು. ಈ ಸಂದರ್ಭದಲ್ಲಿ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಮಂಜುನಾಥ್, ಎಸ್ ದೇವಗಾನಹಳ್ಳಿ ಮಾಜಿ ಅಧ್ಯಕ್ಷರಾದ ಅಶ್ವಥಪ್ಪ, ಮದ್ದರೆಡ್ಡಿ, ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಗಂಗಾಧರ, ಮುಖಂಡ ರಾಮದಾಸ್, ಶ್ರೀನಿವಾಸ್, ಶ್ರೀನಾಥ್, ಚಿಕ್ಕ ಅಶ್ವಥವ್ವ, ನರಸಿಂಹರೆಡ್ಡಿ, ಸಾದಳ್ಳಿ ನಾರಾಯಣಪ್ಪ, ಚಿಕ್ಕ ಪೆದ್ದಣ್ಣ, ಮಳಮಾಚನಹಳ್ಳಿ ಮುನಿರಾಜು, ರಮೇಶ್ ಹಾಗೂ ಆಂಜಿನಪ್ಪ ಪುಟ್ಟು ಅಭಿಮಾನಿಗಳು ಹಾಜರಿದ್ದರು.
ಅವರ ನಲವತ್ತೇಳನೇ ಜನ್ಮದಿನದ ಪ್ರಯುಕ್ತವಾಗಿ ಎಲ್ಲ ಮಕ್ಕಳಿಗೂ ಬ್ಯಾಗು, ಬುಕ್, ಪುಸ್ತಕ ಮತ್ತು ಪೆನ್ಸಿಲ್ಲು ಇದನ್ನು ವಿತರಣೆ ಮಾಡಿದ್ದು. ಅವರು ಆಯುಸ್ಸು ಆಯುಸ್ಸು ಇದು ಆಯುಷ್ ಐಶ್ವರ್ಯ ಆಯುಷ್ ಕೊಟ್ಟು ಅವ್ರು ಕಾಪಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀವಿ. ಅವರು ಸಮಾಜಮುಖಿಯಾಗಿ ಇನ್ನೂ ನಮಗೆ ಹೆಚ್ಚಿನ ಶಕ್ತಿ ನೀಡಿ, ಅವ್ರಿಗೂ ನಮಗೂ ಎಲ್ಲ ಹೆಚ್ಚಿನ ಶಕ್ತಿ ನೀಡಿ ನಮ್ಮ ಸಮಾಜ ಸೇವೆ ಮಾಡಲಿಕ್ಕೆ ದೇವರ ಆಶೀರ್ವಾದ ಕೊಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ನಾವು ಮುನ್ನೂರು ಮಕ್ಕಳಿಗೆ ಪುಸ್ತಕ ಮತ್ತು ಬ್ಯಾಗನ್ನು, ಪೆನ್ಸಿಲ್ಲು ಕೊಟ್ಟಿದ್ದೀವಿ.
ಇಲ್ಲ, ಕೊಡಬೇಕು ಅಂತ ಅನ್ಕೊಂತೀವಿ, ಶಕ್ತಿ ಇರೋದಿಲ್ಲ. ಶಕ್ತಿ ಇರೋಂಥವ್ರು ಕೊಡೋದಕ್ಕೆ ಪ್ರಯತ್ನ ಮಾಡ್ತಾರೆ, ಕಾಲು ಎಳೆಯೋದಕ್ಕೆ ನೂರೆಂಟು ಜನ ಇರ್ತಾರೆ. ಏನೋ ಅವ್ರು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಕೊಡ್ತಾರೆ, ಇನ್ನೊಂದಷ್ಟು ಜನ ಅದಕ್ಕೆ ಏನೋ ಒಂದು ರೀತಿ ಅಪಪ್ರಚಾರ ಮಾಡೋಂಥದ್ದು, ಕಾಲು ಎಳೆಯೋಂಥ ಕೆಲಸನೂ ಆಗ್ತಾ ಇರ್ತದೆ. ಇದು ಸಮಾಜ ಹಿಂಗೇನೆ ಹೋಗ್ಬೇಕು. ಆದರೆ ನಾವು ಮಾಡೋಂಥದ್ದು ಒಳ್ಳೆ ಕೆಲಸ ಮಾಡೋಂಥದ್ದು ನಾವು ನಿಲ್ಲಿಸಬಾರ್ದು, ನಾವು ನಿರಂತರವಾಗಿ ಮಾಡಲೇಬೇಕಾಗ್ತದೆ. ಈ ಒಂದು ಕಾರ್ಯದಲ್ಲಿ ತೊಡಗಿಸ್ಕೊಂಡು ಕೆಲಸ ಮಾಡಿಕೊಂಡು ಗ್ರಾಮ ಪಂಚಾಯಿತಿಯ ಸಕಲ ಅಭಿವೃದ್ಧಿ ಕೆಲಸಗಳನ್ನು ಮಾಡೋಂಥದ್ದು, ಅದ್ರ ಜೊತೆಗೆ ಶಿಕ್ಷಣದಲ್ಲೂ ಸಹ ತಮ್ಮ ಕೈಲಾದ ಮಟ್ಟಿಗೆ ಕೆಲಸ ಮಾಡ್ತಾ ಇರೋಂಥದ್ದನ್ನು ಸಹ ನಾವಿಲ್ಲಿ ಸ್ಮರಿಸಬೇಕಾಗ್ತದೆ.
ಮತ್ತೆ ಪೆನ್ಸಿಲ್ಲು, ರಬ್ಬರು, ಇತರೆ ಬ್ಯಾಗ್ ವಿಶೇಷವಾಗಿ ಬಹಳ ಚೆನ್ನಾಗಿದೆ ಬ್ಯಾಗು. ಬಹಳ ಕಷ್ಟಪಟ್ಟು ನಿಮಗೋಸ್ಕರ ಬೆಂಗಳೂರೆಲ್ಲ ಓಡಾಡಿ ಮಂಜು ಮತ್ತೆ ಅವ್ರ ಸ್ನೇಹಿತರು ಎಲ್ಲ ಕಷ್ಟಪಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದಗಳು ಸಲ್ಲಿಸ ನಮಗೆ ಬಹಳ ಅತ್ಯವಶ್ಯಕ. ಒಬ್ಬ ಮನುಷ್ಯ ಶಿಕ್ಷಿತ ಶಿಕ್ಷಕನಾದ್ರೆ, ಪ್ರಜ್ಞಾವಂತನಾದ್ರೆ ನಾವು ಸಮಾಜನ ಕಟ್ಟೋದಕ್ಕೆ ಒಂದಷ್ಟು ಒಳ್ಳೆ ಪ್ರಯತ್ನಗಳನ್ನ ನಾವು ಮಾಡ್ಬೋದು, ಮತ್ತೆ ಸಮಾಜನೂ ಸಹ ಕಟ್ಟೋದಕ್ಕೆ ದಾರಿ ಆಗ್ತದೆ. ಮತ್ತೆ ನಮ್ಮ ಹಿಂದಿನ ಪೀಳಿಗೆನೂ ಸಹ ಇವರು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ನಾವು ಈ ರೀತಿ ಮಾಡಬೇಕು, ಸಮಾಜಕ್ಕೆ ಕೊಡಬೇಕು ಅಂತೇಳಿ ಒಂದು ಜ್ಞಾನದ ಬೆಳಕನ್ನ ನಮಗೆ ತುಂಬಂತ ಕೆಲಸ ಮನೆಯಿಂದಲೇ ಪ್ರಾರಂಭ ಆಗ್ತದೆ. ಈ ವಿದ್ಯೆನ ನಮಗೆ ತಾಯಿ ತಂದೆ ಮೂಲಕ ಮೊದಲನೇ ಗುರುವಾಗಿ ಮನೆಯಲ್ಲಿ ತುಂಬಿದ್ರೆ ಶಾಲೆಗಳು ನಮ್ಮ ವ್ಯಕ್ತಿತ್ವ ವಿಕಸನನ ಗುರುಗಳ ರೂಪದಲ್ಲಿ, ಉಪನ್ಯಾಸಕರ ರೂಪದಲ್ಲಿ, ಈ ಶಿಕ್ಷಕ ಬಂಧುಗಳ ರೂಪದಲ್ಲಿ ವಿದ್ಯಾಭ್ಯಾಸನ ನಮ್ಮಗಳಿಗೆ, ನಮ್ಮ ಮಕ್ಕಳಿಗೆ ಆಗ್ತಾ ಇರೋಂಥದ್ದು, ನಾವೆಲ್ಲ ಕಲಿತಾ ಇರೋಂಥದ್ದು. ಕಲಿತು ದೊಡ್ಡವರಾಗಿ ಸಮಾಜಕ್ಕೆ ನಾವು ಸಹ ಹಿಂದಿರುಗಿ ಕೊಡೋಂಥ ಒಂದು ಶಕ್ತಿ ನಮ್ಮೆಲ್ಲರಿಗೂ ಸಹ ಬರ್ತಾ ಇದೆ. ಅದರ ಒಂದು ಕಾರ್ಯರೂಪದಲ್ಲಿ ಇವತ್ತು ದೇವಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಲ್ಲಿನೆಲ್ಲ ಮುಖಂಡರುಗಳು ಒಂದು ವಿಶಿಷ್ಟವಾದಂಥ ಹೆಜ್ಜೆನ ಇಟ್ಟು ಮಾಡಬೇಕು ಅಂತೇಳಿ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನ ಇವತ್ತು ಕೊಡ್ತಾ ಇರೋಂಥದ್ದು ಒಂದು ಶ್ಲಾಘನೀಯ. ಅದಕ್ಕೆ ನಮಗೆ ಬಹಳ ಸಂತೋಷ ಆಗಿದೆ. ಬಹಳ ಒಂದು ರೀತಿಯಾದಂಥ ನಮ್ಮ ಮುಖಂಡರ ಮೇಲೆ ಒಂದು ಗೌರವನೂ ಸಹ ನಮಗೆ ಬರ್ತಾ ಇದೆ.